और वक्त चला। रुकिए रुकिए, एक मिनट रुकिए रुकिए।
Close call.
चलो, अरे रुको रुको रुको,
ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ ಆರೋಗ್ಯದ ಭರವಸೆ ಮತ್ತು KA53 men's club the fashion expert.
ಅಂತೂ ಇಂತೂ ಊಟ ಎಲ್ಲ ಮುಗಿಸ್ಕೊಂಡು ಬಂದು ನನ್ನ ಸತೀಶ್ ಅಣ್ಣನ ಕತೆನ ನೋಡಕ್ ಆಯ್ತಾ ಇಲ್ಲ.
ಐಸು ಐಸು ಐಸ್ ಮೇಲೆ ಮಲಗ್ದಂಗೆ ಆಯ್ತೈತಿ.
ಹೌದಾ?
ಬಂದು ಮಲ್ಕೊಂಡು ಗೊತ್ತಾಗತ್ತೀನಿ.
ಹೆಂಗೈತೈತೆ ವಿಡಿಯೋ ಮುಗ್ಸೋಣ ಅಂದ್ರೆ ಮುಗ್ಸಕ್ಕೆ ಆಯ್ತಿಲ್ಲ. ಒಳಗಡೆ ಅಯ್ಯೋ ಸ್ವಾಮಿ, ಒಳಗಡೆ ಒಂದ್ ಕಡೆ ಫ್ರಿಡ್ಜಲ್ಲಿ ಇಟ್ಟಂಗೆ ಆಯ್ತೈತಲ್ಲ ಅಣ್ಣ ಇದು. ತೇರಕ್ಕೆ ಇದ್ರೆ ನೆಮ್ಮದಿಯಾಗಿರ್ಬೇಕು. ಈ ಥರ ಚಳಿ ಹೊಡೆದ್ರೆ ಯಾರು ಬದುಕ್ತಾರೆ ಸರ್? ಬೇರೆಯವರ ಖುಷಿಯನ್ನು ನೋಡಿ ಅಳಬೇಡ, ನೀನು ಸತೀಶಣ್ಣ ಮನೆಗೆ ಬಂದ ಮೇಲೆ ಖುಷಿಯಾಗಿರು. ಟಾಟಾ ಬಾಯ್.
6 hours later.
ಇನ್ನೇನು ಹೊಟ್ಬಿಡೋಣ ಅಷ್ಟೇನಾ?
ಟಾಯ್ಲೆಟ್ ಐತಿಲ್ಲ, ಇರೋದೊಂದು ಟಾಯ್ಲೆಟ್ ಫುಲ್ ಲಾಕ್ ಯಾವ ನೋಡಿದ್ರೆ.
ಟಾಯ್ಲೆಟ್ ಲಾಕೆ?
ಯಾರು ಬಂದೇ ಇದ್ದಾರೆ, ಬಂದೇ ಇದ್ದಾರೆ.
ಅಯ್ಯೋ, ರಾತ್ರಿ ಅಂತೂ ಇಂತೂ -27 ಡಿಗ್ರಿನ ಫೇಸ್ ಮಾಡಿದ್ವಿ. ಬಟ್ ಏನಾಗಲ್ಲ, ಫುಲ್ಲೆಲ್ಲ ಲಾಕ್ ಮಾಡಿ ಈ ಬೆಡ್ಶೀಟ್ಗಳನ್ನೆಲ್ಲ ಕ್ಲೀನಾಗಿ ಹೊತ್ಕೊಂಬಿಟ್ರೆ ಈ ಒಳಗಡೆನೇ ಬಿಸಿ ಆಗೋಕ್ಕೆ ಶುರು ಆಗುತ್ತೆ. ಸೊ ಆಗ ಆಟೋಮೆಟಿಕಲಿ ಮಲಗಿಬಿಡ್ತೀವಿ, ಅಂತ ಏನು ರಿಸ್ಕ್ ಆಗಲ್ಲ. ನಾವು ಅಂದ್ಕೊಂಡ್ವಿ ಇವತ್ತು ಮುಗೀತು ನಮ್ಮ ಕತೆ, ನಮ್ಗೆ ಆಗಲ್ಲ ಅಂತ. ನೋಡಿ, ಜಸ್ಟ್ ಇದ್ದಿದ್ದೀನಿ ಅಲ್ವಾ, ಸೊ ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅಂತಂದ್ರೆ ವಿತೌಟ್ ಶೂ ಹೋಗೋಕ್ಕಾಗಲ್ಲ. ಶೂ ಇದ್ದರೆ ಮಾತ್ರ ಎದ್ದ ಆ ಕಡೆಗೆ ಹೋಗೋಕ್ಕೆ ಸಾಧ್ಯ. ಆ ಮಟ್ಟ ಚಳಿ ಹೊಡಿತಾ ಇರುತ್ತೆ. ಅಯ್ಯಪ್ಪ, ನೋಡಿ ನೀರು ಬಿಸಿ ಮಾಡೋಣ ಅಂದ್ಬಿಟ್ಟು ಬಾಟ್ಲ್ ತಗೊಬಂದರೆ ಬಾಟ್ಲ್ ಒಳಗಡೆ ಎಲ್ಲ ಐಸಾಗ್ಬಿಟ್ಟೈತೆ. ಅಯ್ಯಪ್ಪ, ಇನ್ನು ತಿಗ ತೊಳ್ಕೊಳ್ಳೋದು ಹೆಂಗಣ್ಣ?
ಹೊರಗಡೆ ಹೋಗಿ ಮಾಡಿ ಸ್ನೋ ಉಜ್ಕೊ ಬರೋದು ಹಿಂಗೆ, ನಾಯಿಗಳು ನಂಗೆ.
ದೇವ್ರೆ,
ಇದ್ರೊಳಗೆ ತುಂಬ ಇಟ್ಕೊಳ್ಳೋದು, ಇದ್ರಲ್ಲಿ ಬಿಸಿ ಇರುತ್ತಲ್ಲ.
ಅದೇ ಅದೇ ಅದೇ, ಇದರಲ್ಲಿ ಬಿಸಿ ಇರ್ತದಿಲ್ಲ ಹಾಕೋಣ. ಇನ್ನೊಂಚೂರು ಬಿಸಿ ಬೇಕಾ ನಿಮಗೆ? ಬಿಸಿ ಇಲ್ಲ ನೀರು.
ನೀರು ಬಿಸಿ ಆಗಿಲ್ಲ, ಬೆಚ್ಚಗಾಯ್ತು.
ತಗೊಳ್ಳಿ.
ಬರೀ ಐಸ್ ಐತಲ್ಲ, ಬಾಟ್ಲೊಳಗೆ ಐಸ್ ಇರ್ಕಲೈತೆ.
ಇಲ್ಲೇ ಕಾಣಿಸ್ತೈತಲ್ಲ ಐಸು. ಇಲ್ಲಿ ಹಿಂಗೆ ತೆಗಿಬೋದು, ತೆಗಿಲ್ಲ ಐಸ್ನ?
ಮುಖ ತೊಳೆಯೋದು ಬಿಸಿನೀರಿಲ್ಲ, ಇದ್ರೊಳಗೆ ಒಂಚೂರು ಬಿಸಿನೀರು ಮಾಡ್ಕೊಂಡು ತೊಳ್ಕೊಳ್ಳೋಣ.
ಅಯ್ಯೋ, ಬಿಸಿನೇ ಇಲ್ಲಣ್ಣ.
ನೀವು ಲೋಟಕ್ಕೆ ಕುಡಿಯೋದ್ರೊಳಗೆ ಏನೂ ಇರಲ್ಲ ಇಲ್ಲಿ. ಫುಲ್ ತಣ್ಣಗೈತೆ.
ನೋಡಿ ಎಷ್ಟು ಸ್ನೋಫಾಲ್ ಆಯ್ತಾ ಇದೆ ಅಂತ. ಈ ಜಾಗದಲ್ಲಿ ನಮ್ಗೆ ಒಂದು ಹೋಟ್ಲು ಸಿಗ್ತಾ ಇಲ್ಲ. ಇಂಥ ಟೈಮಲ್ಲಿ ನನ್ಗೆ ಏನಾದ್ರೂ ಫುಡ್ ಬೇಕಲ್ಲ, ಅದಕ್ಕೆ ಮಿಲೆಕ್ಸ್ ನ ತಗೊಂಡ್ಬಂದಿದ್ವಿ. ಸೊ ಇದನ್ನ ಹೆಂಗ್ ಪ್ರಿಪೇರ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಇದ್ರ ಒಳಗಡೆ ನೋಡಿ ಇದೊಂದು ಐಟಮ್ ಇರುತ್ತೆ, ಆರೋಗ್ಯಾಮೃತ ಚೂರ್ಣ ಎರಡು ಕೂಡ ಇರುತ್ತೆ. ಒಂದ್ಸಲ ಈ ತರ ಪಾಕೆಟ್ ನ ಓಪನ್ ಮಾಡೋದ ಮೇಲೆ ಅದನ್ನ ಹಿಂಗೆ ಪಾಕೆಟ್ ಅಲ್ಲಿ ಬಿಡಬಾರ್ದು, ಗಟ್ಟಿ ಆಗುತ್ತೆ. ಅದಕ್ಕೆ ನಾನೇನ್ ಮಾಡಿದೀನಿ ಅಂತಂದ್ರೆ ಈ ತರ ಬಾಟಲ್ ಹಾಕೊಂಡಿದೀನಿ. ಇದನ್ನ ಮಾಡಂತ ವಿಧಾನ ಕೂಡ ಸಿಂಪಲ್ ಆಗಿರುತ್ತೆ. ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ಇಂಥ ಕ್ಲೈಮೇಟ್ ಅಲ್ಲಿ ನಮ್ಮ ಆಹಾರನ ನಾವು ರೆಡಿ ಮಾಡ್ಕೊಂತೀವಿ ಅಂತಂದ್ರೆ ಇದೆಷ್ಟು ಖುಷಿ ಕೊಡ್ಬೇಡ ಹೇಳಿ.
ನೋಡಿ ಇಲ್ಲಿ ನಾನು ಹಿಡ್ಕೊಂಡ್ರೆ ಹಿಂಗೆ ಎಷ್ಟು ಮಂಜು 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 ಸಿಗ್ತಾ ಇದೆ. ಬಟ್ ನೋಡಕ್ ಚೆನ್ನಾಗಿದೆ, ಹೊಟ್ಟೆಗೆ ಏನ್ ಮಾಡೋಣ, ಅದಕ್ಕೆ ಐಡಿಯಾನೇ ಮಿಲೆಕ್ಸ್ನ ತಗೊಬಂದಿದ್ದು. ಈ ಥರ ಪೋರ್ಟೇಬಲ್ ಗ್ಯಾಸ್ ಒಂದನ್ನ ತಗೊಂಡ್ಬಂದ್ಬಿಟ್ರೆ ರೆಡಿನಾ? ಚೆನ್ನಾಗಿ ಕುದಿಬೇಕು ನೀರು. ಫಸ್ಟ್ ನೀರನ್ನ ಕುದಿಯಕ್ಕೆ ಇಡಬೇಕು. ಕುದಿಯಕ್ಕಿಂತ ಮುಂಚೆನೆ ಮಿಲೆಕ್ಸ್ ಪೌಡರ್ನ ಫಸ್ಟೇ ಹಾಕಿ ಮಿಕ್ಸ್ ಮಾಡ್ಬಿಡ್ಬೇಕು. ಈಗ ನೋಡಿ, ನಾವು ಒಂದು ಇಬ್ಬರು ಜನಕ್ಕೆ ಬೇಕಾಗಿರೋದು, ಅದು ಗುಳ್ಳೆಗಳಾಗದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಮಾಡ್ತಾ ಇರ್ಬೇಕು. ಅದು ಬಿಸಿ ಆಯ್ತಾ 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 ಮಿಕ್ಸ್ ಮಾಡ್ತಾ ಇರ್ಬೇಕು. ಯಾವುದೇ ಕಾರಣಕ್ಕೂ ಲಂಪ್ಸ್ ಬರಬಾರ್ದು, ಅಂದ್ರೆ ಗುಳ್ಳೆಗಳಾಗಬಾರ್ದು, ಅದು ಆ ತರ ಮಿಕ್ಸ್ ಮಾಡ್ಬಿಡ್ಬೇಕು. ಇದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಾನು ಆಲ್ರೆಡಿ ಇದನ್ನ ಕುಡಿದು ನೋಡಿದ್ದೀನಿ. ಒಂದು ಊಟ ಮಾಡ್ಬೇಕಾದ್ರೆ ಏನ್ ಪೌಷ್ಟಿಕಾಂಶ ಸಿಗ್ಬೇಕೋ ಆ ಪೌಷ್ಟಿಕಾಂಶ ಎಲ್ಲವೂ ಕೂಡ ಇದ್ರಲ್ಲಿ ಸಿಗುತ್ತೆ. ಒಂದು ಬೆಳಗ್ಗೆ ಟೈಮ್ ತಿಂಡಿ ತಿಂದಷ್ಟು ಸಮಾಧಾನ ಆಗುತ್ತೆ.
ಈ ಮಿಲೆಕ್ಸ್ ನಲ್ಲಿ 9 ಬಗೆಯ ಸಿರಿಧಾನ್ಯ, ಡ್ರೈ ಫ್ರೂಟ್ಸ್ ಗಳಿರೋದ್ರಿಂದ ನ್ಯೂಟ್ರಿಷನ್ಸ್ ಎಲ್ಲವೂ ಕೂಡ ಇದ್ರಲ್ಲಿ ಸಿಗುತ್ತೆ. ಹಾಗೆ ಇದು ವರ್ಕೌಟ್ ಮಾಡೋರ್ಗೆ, ಡಯಟ್ ಪ್ಲಾನ್ ಮಾಡಬೇಕು ಅಂತ ಅನ್ಕೊಳ್ಳೋರ್ಗೆ, ಹಾಗೆ ನಮ್ಮಂತ ಟ್ರಾವೆಲ್ ಮಾಡೋಂಥವ್ರಿಗೆ ತುಂಬಾನೇ ಉಪಯೋಗಕ್ಕೆ ಬರುತ್ತೆ.
ಬಿಸಿನೇ ಇಲ್ಲ, ಯಾಕೆ ಹೇಳಿ ಇಮಾ ಇನ್ನೆಲ್ಲಿ ಬಿಸಿ ಬರ್ತದೆ ಇಲ್ಲಿ? ಏನಿಲ್ಲ, ಪ್ರಿಪೇರ್ ಮಾಡಿರೋದನ್ನ ಲೋಟಕ್ಕೆ ಕುಯ್ಕೊಂಡ್ವಿ. ನಾವು ಸ್ಟೀಲ್ ಲೋಟನೇ ತಂದಿದೀವಿ, ಯಾಕೆ ಅಂತಂದ್ರೆ ಆರೋಗ್ಯವಾಗಿರೋಣ, ನಾವು ಪ್ಲಾಸ್ಟಿಕ್ ಲೋಟ ವೇಸ್ಟ್ ನಮ್ಮಿಂದ ಪ್ರೊಡ್ಯೂಸ್ ಆಗೋದ್ ಬೇಡ ಅಂತ ಹೇಳಿ. ಆಹಾಹಾಹಾ, ಹಣ ಏನ್ ಸುಖ ಹೇಳಿ. ತಗಡಿ, ನನ್ನ ಜೊತೆ ಸತೀಶ್ ಅಣ್ಣನು ಕುಡಿತಾವ್ರೆ, ನಾನು ಕುಡಿತೀನಿ.
ಹಾಂ, ಎಲ್ಲ ಬಿಟ್ರು, ಇನ್ನು ಹೊರಟ್ಬಿಡೋಣ. ಒಟ್ಟಲ್ಲಿ ಹೆಂಗೋ ಊಟದ ವ್ಯವಸ್ಥೆ ಆಯ್ತು.
ತುಂಬಾ ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ ಕಣೋ.
ಚೆನ್ನಾಗಿದೆ ಕಣ.
ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದ್ರ ಮುಖಾಂತರ ನೀವು ಪರ್ಚೇಸ್ ಮಾಡ್ಕೊಬೋದಾಗಿರುತ್ತೆ.
ಬಾಲ್ಕನಿ ರಾತ್ರಿ ಓಪನ್ ಮಾಡಿದಾಗ ಏನು ಕಾಣಿಸ್ಲಿಲ್ಲ, ಬೆಳಗ್ಗೆ ಹೊತ್ತು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ.
ಹ್ಞೂ,
ಓಹೋ, ಇಲ್ಲಿ
ಅಟ್ಲೀಸ್ಟ್ ಈ ಜಾಗದಲ್ಲಿ ಪರವಾಗಿಲ್ಲ, ಜನಗಳು ದನಗಳಿಗೊಂಚೂರು ಹುಲ್ಲಾರು ಸಿಗ್ತೈತಿ.
ಅಲ್ವಾ
ನಮ್ಮ ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ ಯಾವುದಾದ್ರು ಜಾಗ.
ಕಾಮಿಕ್ ಇದು ರಕ್ಷಾನ್
ಹ್ಞೂ ಹ್ಞೂ
ಚಿಟ್ಕುಲಿಂದ ಹಿಂದೆ ಅಲ್ಲಿ ಏನೂ ಇಲ್ಲ ಅಲ್ವಾ?
ಹ್ಞೂ ಹ್ಞೂ.
ಓ ದೇವ್ರೆ. ಬಟ್ ನೋಡಿ, ಎರಡು ನೆಟ್ವರ್ಕ್ ಇದೆ, ಕರೆಂಟ್ ಇಲ್ಲ, ಜನ್ರೇಟ್ರಲ್ಲೇ ಓಡ್ತಿದ್ದೆ. ಕರೆಂಟೆಲ್ಲ ನಂಬ್ಕೊಳ್ಳೋದು ಇಲ್ಲ ಇವರು. ಯಪ್ಪ, ಏನಂತ ಹಸು ಸಾಕೋದು, ಹಾಂ, ಏನಂತ ಹಾಲು ಕರಿಯೋದು ದೇವ್ರೆ. ನಮಗೆ ಟೂರು, ಇವ್ರಿಗೆ ಜೀವನ. ತಮಾಷೆನ.
ಎಷ್ಟೊತ್ತಲ್ಲಿ ಬಂದ್ರಿ?
ನಾವು 8 ಗಂಟೆ ಆಗಿತ್ತು.
8 ಗಂಟೆ. ಹೆಂಗನ್ಸುತ್ತೆ ಚಳಿ?
ಚಳಿ ಏನು ಹೇಳಿದ್ರಲ್ಲ ನೀವೇ ಹೆಂಗೈತು ಅಂತ, ಹಂಗಿದೆ.
ಚಳಿ ಗೊತ್ತಾಗಬೇಕು ಅಂತಂದ್ರೆ ನೀವು ನಾರ್ಮಲ್ ಆಗಲ್ಲ, ಒಂದ್ಸಲ ಟಾಯ್ಲೆಟ್ ಹೋಗಿ ಬಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ ಬಂದ್ರೆ ಸಾಕು, ಚಳಿ ಹೆಂಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ನೀರ್ ಮುಟ್ಟಿದ ಮೇಲೆ ಕೈ ಎತ್ತಕ್ಕಾಗಲ್ಲ, ನೀರ್ ಮುಟ್ಟಿದ ಮೇಲೆ ಕೈ ಎತ್ತಕ್ಕಾಗಲ್ಲ.
ಆ ಅಯ್ಯೋ ದೇವ್ರೇ, ಆಗಲ್ಲ. ಬಿಸಿಲು ಬಂದಿರೋದಕ್ಕೆ ಒಂಚೂರು ಪರವಾಗಿಲ್ಲ. ಇನ್ನು ಬೈಕಲ್ಲಿ ಬಂದವ್ರೆ ಕನ್ನಡದವರು,
ಮೈಸೂರು ರಿಜಿಸ್ಟ್ರೇಷನ್ ಒಂದಿತ್ತು.
ಮೈಸೂರೊಂದು, ಹಾಸನವರೊಂದು. ಇಬ್ರಿಗೆ ವಿತ್ ಫುಡ್.
ಕೊಡ್ಬೋದು ಕೊಡ್ಬೋದು ಕೊಡಿ. ಇಲ್ಲೆಲ್ಲ ಅಷ್ಟೇ ಬ್ರೋ, ಪಾಪ ಇವರೆಲ್ಲ ಬಿಸ್ನೆಸ್ಗೋಸ್ಕರ ಮಾಡ್ತಾ ಇಲ್ಲ, ಅವ್ರಿಗೆ ಬದುಕಕ್ಕೆ ಇಷ್ಟು ಬೇಕಷ್ಟೇ, ಅದಕ್ಕೆ ಮಾಡ್ತಾ ಇರೋದು. ಹಿಮಾಚಲ್ ಪ್ರದೇಶ ಅಂದ್ರೆ ಹಂಗೆ ಜನ ದೇವ್ರುಗಳು ದೇವ್ರುಗಳು. ಒಳ್ಳೆ ಹಸು ನೋಡ್ದಂಗೆ ಆಗತ್ತೆ ಅವ್ರ ಮುಖ ನೋಡಿದ್ರೆ, ಗೋಮಾತಾ ಥರ ಪಾಪ. ರಾತ್ರಿ ಟವಲ್ನ ಹಿಂಗೆ ಇಟ್ಟಿದ್ದೆ ಆಯ್ತಾ ಕಾರಲ್ಲಿ. ಈ ಚಳಿಗೆ ಇದು ಹೆಂಗಾಗ್ಬಿಟ್ಟಿದೆ ನೋಡಿ ಇಲ್ಲಿ, ಒಳ್ಳೆ ಗಟ್ಟಿ ಗಟ್ಟಿ ಥರ ಕಲ್ ಥರ ಆಗ್ಬಿಟ್ಟಿದೆ ನೋಡಿ ಟವಲು. ಎರಡನೇದು ಇಲ್ಲಿ ಬಾಟ್ಲ್ ಇಟ್ಟಿದ್ದೆ. ಸೊ ಆ ಬಾಟ್ಲ್ ಹೆಂಗಾಗಿದೆ ಅಂದರೆ, ಬಾಟ್ಲ್ ಒಳಗಡೆ ಇಟ್ಟಿರೋ ನೀರು ನೋಡಿ ಇಲ್ಲಿ ಐಸ್ ಐಸ್ ಆಗ್ಬಿಟ್ಟೈತೆ. ಅಯ್ಯೋ ದೇವ್ರೇ, ಒಂಚೂರು ಕೈ ಬಿಟ್ಟರೆ ಐಸ್ ಆಗ್ಬಿಡುತ್ತೆ, ಆ ಥರ ಇದೆ ಇಲ್ಲಿ ಸಿಚುವೇಶನ್.
अमेजन करो
It's really hard ನೋಡಿ. ಬಿಸಿನೀರಿಗೆ ಎಷ್ಟು ಕಷ್ಟ ಅಂದರೆ ನೋಡಿ ಇಲ್ಲಿ.
दादा। It's not really hard, too much hard.
It's really hard task actually. ನೋಡಿ ಇಲ್ಲಿ ಅಡುಗೆ ಮಾಡ್ಕೊತಾವ್ರೆ, ಇದೇ ಕಿಚನ್ನು.
Hello, इसका कैप कहाँ है दादा?
ಓ ಉಸ್ಕಾ ಕ್ಯಾಪ್ ಮೇ ಉಧರ್ ಹಿ.
जानकी दादा का जरूर बनाओ एक वीडियो और वायरल कर दो जानकी दादा को, लाइफ बन जाए जानकी दादा।
ಒಂಚೂರು ನಾನು ಕೈ ಕಾಯಿಸ್ಕೊಂಡು ಹೋಗ್ಬಿಡ್ತೀನಿ ಇಲ್ಲೇ.
किसी जैकेट चढ़ा दिया मैंने, बड़ा गर्म।
ಟೀಕಾ ಎಲ್ಲ ಊಷ್ಟು ಹೋಗೈತೆ. ಇಷ್ಟೊತ್ತಲ್ಲಿ ಆಯ್ತಾ ಇಲ್ಲ. ಎಷ್ಟು ಗೊತ್ತಾ? -7 ಈಗಲೂ ಆಯ್ತು, -7 9.
ಹೌದಾ? ಕಾಜ ಹೋದ್ರೆ ಇನ್ನೂ ಜಾಸ್ತಿ ಅಣ್ಣ, ಏನು ಮಾಡೋದಪ್ಪ ದೇವ್ರೇ. ನಮಗಂತೂ ಲಿಟ್ರಲಿ ಆಯ್ತಾ ಇಲ್ಲ. ನಾನು ಇದು K53 ಡ್ರೆಸ್ಸನ್ನು ಎರಡೆರಡು ಲೇಯರ್ ಮೂರು ಮೂರು ಲೇಯರ್ ಹಾಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಬೆಚ್ಚಗೈತೆ ನನಗೆ. ಇಲ್ಲಾಂದ್ರೆ ಭಾರಿ ಕಷ್ಟ ಆಗೋದು. ಆಹಾ, ಏಳು ಶಿವ ಏಳು ಶಿವ ಶಿವ ಒಳ್ಳೇದು ಮಾಡ್ಕೊಂಡೆ.
ಇದೆಲ್ಲ ತಗೊಂಡ್ವಿ ಅಲ್ವಾ, ಚೆಕ್ ಮಾಡಿದೆ ತಗೊಂಡು ಏನಿಲ್ಲ.
ಮಿಸ್ ಇದು ಜರ್ನಿನಲ್ಲಿ ನಾನು ಸತೀಶಣ್ಣ ಇಬ್ಬರೇ ಅಲ್ಲ, ಹಾಸನ ಮತ್ತು ಮೈಸೂರು ಹುಡುಗರು ಇಬ್ಬರು ಸೇರ್ಕೊಂಡಿದ್ದಾರೆ.
ಮೈಸೂರು ಹಾಂ, ಸುಮುಖ್ ಮತ್ತು ಮಧು ಟ್ರಾವೆಲರ್ಸ್.
ಅಬ್ಬಾ, ಸುಮುಖ್ ಮತ್ತು ಮಧುನು ಕೂಡ.
ಕೂದಲು ನೆಟ್ಟಗಾಗೋವೆ ಕೋಲ್ಡ್ಗೆ.
ಶಿವ ಶಂಕರ. ಆದರೂ ಬೈಕ್ ನೆನ್ಸ್ಕೊಂಡ್ರೆ ಹೇಳಿದ್ನಲ್ಲ, ಭಯ ಭಯ ಆಗತ್ತೆ ನನಗೀಗ. ಸ್ಕೂಲು ಹಂಗೆ ತಾನೇ ಮಕ್ಕಳು ಸ್ಕೂಲಲ್ಲಿ ಹೆಂಗೆ ಕೂತ್ಕೊಂಡು ಪಾಠ ಕೇಳೋದಿಲ್ಲಿ, ಚಳಿಗೆ ನಡ್ಗದ, ಮೇಷ್ಟ್ರು ಕೇಳೋದ.
ಅಯ್ಯೋ ಅದೇ
ಅಯ್ಯೋ
ಅಲ್ಲಿಂದ ಅಲ್ಲೇ ಹಾಕಿ.
ತುಂಬ ಚೆನ್ನಾಗಿದೆ ಕಣೋ.
ಅಯ್ಯೋ ತುಂಬಾ ಚೆನ್ನಾಗಿದೆ ಕಣೋ.
ಇಲ್ಲಿ ನೋಡಿ, ಅಲ್ಲ ಆಗಲ್ಲ, ಇಲ್ಲ ಇದರಿಂದ ಹಾಕಣ
ಅವ್ರು ತೆಗಿಬೇಕು ಅಂದರೆ ಅಲ್ಲ, ಇಲ್ಲೇ ಹಾಕಿ, ನೋ ನಾಯಿ ಹತ್ರ ಹಾಕಿ, ಅಲ್ಲಿ ನಾಯಿ ಹತ್ರ.
ಅಲ್ಲ. ಈ ಸುಮ್ಮನೆ ಹೇಳ್ತಿದೀವಿ ಅಂತಲ್ಲ, ಆಯ್ತಾ ಇಲ್ಲ ಇಲ್ಲಿ ಮಾತಾಡೋಕ್ಕಾಗಲ್ಲ, ಚಳಿ ಇಕ್ಕುತ್ತೆ ನೋಡಿ. ಇಲ್ಲಿ ಇದೆಯಾ ನೋಡಿ, ಇದೆ ಓಲ್ಡ್ ಮಾನಸ್ಟ್ರಿ. ಮಣ್ಣಲ್ಲೇ ಮೆತ್ತಿ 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 ಇಟ್ಟವ್ರೆ. ಇಲ್ಲಿ ನೋಡಿ, ಇಲ್ಲಿ ಐಸ್ ಗಟ್ಟಿ ಆಗ್ಬಿಟ್ಟೈತೆ, ಕಲ್ಲಾಗ್ಬಿಟ್ಟಿದೆ. ಸುಮ್ಮನೆ ನೋಡೋಣ, ಚೆನ್ನಾಗಿದೆ.
ಓ ಅಣ್ಣ ಅಣ್ಣ ಬನ್ನಿ, ಡ್ರೋನ್ ಹಾರಿಸ್ತೀನಿ. ಸಾಕಾದಾಗಿದೆ ನೋಡಿ, ಎಲ್ಲ ಫುಲ್ ಮಣ್ಣಲ್ಲೇ ಕಟ್ಟವ್ರೆ. ಮಜಾ ಇದೆ ಅಣ್ಣ ಇದು. ಅಣ್ಣ ಮರದ್ದು ಇದೆಲ್ಲ ಉಡನ್ನು ಏನೋ ಹೇಳ್ತಿ ಅಣ್ಣ, ಏನೋ ಹೇಳ್ತಾ ಇದಾರಂತೆ, ಬನ್ನಿ. ಹಾ ಅಣ್ಣ, ಇಲ್ಲಿಂದ ಕ್ಯಾಮ್ರಾ ನಾಟಲ್ಲ ನೋಡು.
1 hour later.
ಹೋಗಿ ನೋಡ್ಕೊಂಡ್ ಬಂದ್ವಿ. 1029 ವರ್ಷದ ಹಳೆಯದಾದಂಥ ಒಂದು ಮಾನಸ್ಟ್ರಿ ಇದು. ಒಳಗಡೆ ಹೋದಾಗ ಒಂಥರ ಚೆನ್ನಾಗಿತ್ತು. ಆ್ಯಕ್ಚುಲಿ ಇವ್ರಿಗಿನ್ನ ಕಲಿಯುಗನೇ ಬಂದಿಲ್ಲ ಅಂತಂದರೆ ಇದು ಗೌತಮ ಬುದ್ಧ ಯುಗ. ಇನ್ನೊಂದು ಯುಗ ಇದೆಯಂತೆ, ಅದು ಬಂದಾಗ ಇನ್ನೂ ಕಷ್ಟ ಇರತ್ತಂತೆ. ಅಲ್ಲೂ ನೋಡಿ ಮಣ್ಣಲ್ಲೇ ಕಟ್ಟಿರೋಂಥ ಒಂದು ಅದ್ಭುತವಾದ ಮಾನಸ್ಟ್ರಿನ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಬೈಕಲ್ಲಿ ಬಂದಾಗ ಇದನ್ನ ನೋಡೋಕ್ಕಾಗಿರ್ಲಿಲ್ಲ. ಹಂಗಿತ್ತು
ಕಲ್ಲಿಲ್ಲ ಇಲ್ಲಿಲ್ಲ, ಮಣ್ಣಲ್ಲಿ ಕಟ್ಟಿರೋದು.
ಮಣ್ಣು.
ಆಮೇಲೆ ಪೇಂಟ್ ಮಾಡಿದವರು ಕಾಶ್ಮೀರಿಯನ್ನು ಮತ್ತು ಹಿಂದೂಗಳಂತೆ ಒಂದಿಷ್ಟು ಜನ ಸೇರಿ ಒಳಗಡೆ ಮಣ್ಣಲ್ಲಿ ಮಾಡಿರೋದು ಅದು.
ಕಾಶ್ಮೀರ್ ಹಿಂದೂಸು.
ಹಂಗೆ ಒಳಗಡೆ ಅಲ್ಲೂ ಮಾಡಲಿಲ್ಲ, ಯಾಕೆ ಮೊಬೈಲ್ ಅಂದರೆ ಬೆಳಕು ಬೀಳುತ್ತಲ್ಲ, ಆ ಬೆಳಕಿಂದ ಪೇಂಟಿಂಗ್ ಹಾಳಾಗತ್ತೆ ಅನ್ನೋ ಒಂದು ಕಾರಣಕ್ಕೆ.
ಅದು ಹಾಳಾಗತ್ತೆ.
ಯಾಕಂದರೆ ಮಣ್ಣು ತುಂಬ ಸೆನ್ಸಿಟಿವ್, ಅದನ್ನು ಕಾಪಾಡ್ಕೊಳ್ಳೋದು ತುಂಬ ಕಷ್ಟ.
ಒಳ್ಳೆ ಪಡೆಗಳಿದ್ದಂಗವೆ, ಆನೆ ಪಡೆಗಳಿದ್ದಂಗೆ. ಮನುಷ್ಯ ನೋಡಿದ್ರೆ ಮಾತ್ರ ಬಾಲ ಆಡ್ಸ್ಕೊಂಡಿರ್ತವೆ, ಅವ್ರವ್ರನ್ನ ನೋಡಿದ್ರೆ ಆಗಲ್ಲ. ಹಾಂ, ಈಗ ಬಂತು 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 ಬಂತು.
ಹೌದಾ?
ಎಸ್, ಹಾಂ, ಆರುತ್ತೆ ಆರುತ್ತೆ ಆರುತ್ತೆ.
ಆರುತ್ತಾ ನೋಡಿ ನೋಡಿ.
ಡ್ರೋನ್ ಶಾಟ್ಸ್ ನೋಡಿದ್ರಲ್ವಾ, ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ. ಸೊ ಅದೇ ಡ್ರೋನ್ ಶಾಟ್ಸ್ ಅಲ್ಲಿ ಈ ಒಂದು ಕ್ಯಾಂಟೀನ್ ಕೂಡ ಬಂದಿರುತ್ತೆ. ಈ ಕ್ಯಾಂಟೀನ್ ನೋಡ್ತಾ ಇದ್ದಂಗೆ ಒಂಥರ ಅದ್ಭುತವಾದ ಫೀಲು, ಆ ಓಲ್ಡ್ ವೈಬ್, ಆ ಬಿಲ್ಡಿಂಗ್ ನೋಡ್ತಾ ಇದ್ರೇನೆ ಒಂಥರ ಮಜಾ ಇದೆ.
ಒರಿಜಿನಲ್ ಮಾಡು.
Mud house, old original mud house, ಮಣ್ಣಿನ ಮನೆ ನೋಡಿ ಇಲ್ಲಿ.
ಮಡ್ಡಲ್ಲ ಮಡ್ಡು.
ಆ ಮಣ್ಣಿನ ಇದಕ್ಕೆ ತೊಲೆಗಳು ಹಾಕಿದ್ದಾರೆ, ಮರಗಳದು ಇದನ್ನ ಹಾಕಿ ತೊಲೆ ಹಾಕಿ ತೊಲೆಯಿಂದ ಸಪೋರ್ಟ್ ತಗೊಂಡು ಕಟ್ಟಿರೋದು. ಈ ಇದರಲ್ಲಿ
ಇನ್ಶೂರೆನ್ಸ್ ಮಾಡ್ತಾರೆ ಅವ್ರು ನೋಡಿ ನಾಯಿಗಳಿಗೆಲ್ಲ.
ಇನ್ಸೂರೆನ್ಸಾ ಇಲ್ಲ ಇಂಜೆಕ್ಷನಾ?
ವಯಸ್ಸಾಗೈತೆ.
ಇನ್ಸೂರೆನ್ಸಾ ಇಂಜೆಕ್ಷನಾ? ನೀವು ಹಂಗೆಲ್ಲ ಮಾತಾಡ್ಸ್ಬಿಟ್ರೆ ತಪ್ಕೊಂಡು ಮುತ್ಕೊಟ್ಬಿಡ್ತಾವು.
ಜನಗಳಷ್ಟೇ ಅಲ್ಲ ಇಲ್ಲಿ ಲವ್ ಮಾಡೋದು, ನಾಯಿಗಳು ನೀವು ಸಿಕ್ಕದ ಪಟ್ರೆ ಮಾಡ್ತೇವೆ.
ಅವು ಮಾಡ್ತವೆ. ಹೌದೌದು ಹೌದು ಹೌದು ಹೌದು.
ಯಾವ ಅಟ್ಯಾಕ್ ಮಾಡಿದ್ ನೋಡಿದ್ರೆ ಗುರ್ರ ಅಂದಿದ್ದು ಯಾವೂ ಇಲ್ಲ.
ಇಲ್ಲ, ಎಲ್ಲ ಕುಯ್ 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 ಅನ್ನತ್ತೆ ಪಾಪ. ಆಹಾ, ಕ್ಯಾಂಟೀನ್ ನೋಡಿ ಏನ್ ಚೆನ್ನಾಗಿದೆ ಅಂತ. ಇಲ್ಲಿ ಸ್ಟೋರ್ ರೂಮು, ಅಡುಗೆ ಮನೆ, ಈ ಕಡೆ ಸಣ್ಣದಾಗಿ ಬಟ್ಟೆ ಅಂಗಡಿ. ಅಲ್ಲ, ಯಾರಾದ್ರೂ ನಾವು ವಿಡಿಯೋ ಮಾಡಿದ್ರೆ ಅಥವಾ ಅವ್ರ ಹತ್ರ ಹಿಂಗೆ ತಗೊಂಡೋದ್ರೆ ಒಬ್ರಾರು ಕೋಪಿಸ್ಕೊತಾರ?
ಅಲ್ವಾ?
ಏನೂ ಇಲ್ಲ, ಅವ್ರ ಪಾಡ್ಗೆ ಅವ್ರು ಚಿಲ್ ಮಾಡ್ಕೊಂಡಿರ್ತಾರೆ.
ಮಕ್ಳು ಮಕ್ಳರು
ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ರೆಡಿ ಆಗ್ತಾ ಇದೆ. ನಮಗೋಸ್ಕರ ಆರ್ಡರ್ ಮಾಡಿದ್ದೀವಿ. ಇವಾಗ ಇಲ್ಲಿಂದ ತಿನ್ಕೊಂಡು ಜರ್ನಿನ ಶುರು ಮಾಡ್ತೀವಿ. ಆದರೂ ಇಷ್ಟೊಂದು ಚಳಿನಲ್ಲಿ ಅದು ಹೆಂಗೆ ತಾನೇ ಇವೆಲ್ಲ ಮಾಡಿ ರೆಡಿ ಮಾಡಿ. ನೋಡಿ ಅಲ್ಲಿ ಕೈ ಕಾಯಿಸ್ಕೊತಾ ಇದ್ದಾರೆ ಚಳಿಗೆ, ಬೆಂಕಿನಲ್ಲಿ ಇದ್ದೀವಿ.
ಸಾಕು ಸಾಕು, ನೋಡಕ್ಕಾಗಲ್ಲ.
ಬಂತು ಹೊಟ್ಟೆ ತುಂಬಿದ್ರು ಸಾಕು ಇವಾಗ ಈ ಕ್ಲೈಮೇಟಲ್ಲಿ. ತಣ್ಣಗಾಗಿನ ಮುಂಚೆ ತಿನ್ನೋಣ. ಓ, ಫುಲ್ ಎಲ್ಲ ಕವರ್ ಆಗ್ಬಿಟ್ಟೈತೆ ಅಲ್ವಣ? ಚೆನ್ನಾಗೈತೆ. ಒಳ್ಳೆ ತಿಂಡಿ ಮಾಡ್ಕೊಂಡು ಹೊಟ್ಟೆ ತುಂಬ ತುಂಬೈತೆ. ಏನೇ ಇದ್ರು ಗಾಡಿ ಓಡಿಸ್ಕೊಂಡು ಕಾಜಾವರೆಗೂ ಹೋಗೋದೆ ಕೆಲಸ, ಏನೂ ಇಲ್ಲ. ಹಂಗೆ ಲೈಟಾಗಿ ಮನೆಗಳನ್ನ ನೋಡ್ಕೊಂಬಿಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡವ್ರೆ ಅಂತ. ಇಷ್ಟು ಕಷ್ಟದಲ್ಲೂ ಪಾಪ ಅಷ್ಟು ಅದ್ಭುತವಾದ ಸ್ಟ್ರಕ್ಚರ್ಸು ಬಿಲ್ಡಿಂಗ್ಸ್ಗಳನ್ನ ಮಾಡ್ಕೊಂಡು ಜೀವನ ಮಾಡೋದು ತಮಾಷೆ ಅಲ್ಲ. ಓಕೆ, ಓಡೋಣ ಬನ್ನಿ. ಓ, ಎಲ್ಲ ಐಸೇ ಆಗ್ಬಿಟ್ಟೈತೆ ನೋಡಿ, ಇದೆಲ್ಲ ಫುಲ್ ಐಸ್ ಆಗ್ಬಿಟ್ಟಿದೆ ನೋಡಿ ಇಲ್ಲಿ. ಸ್ಪಿಟಿ ನದಿಯ ತೀರದಲ್ಲಿ ನಾವ್ ಇವಾಗ ಹೋಯ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲಿ ಪೆಟ್ರೋಲ್ ಹಾಕ್ಸಿದ್ದು ಗ್ಯಾಸ್ ತುಂಬ್ಕೊಂಡಿರುತ್ತೆ. ಸೊ that release ಮಾಡ್ಬೇಕು. ಬ್ರೋ, ಇದು ಓಪನ್ ಮಾಡಿ, ಏರ್ ಆಗಿದೆ, ಅದಕ್ಕೆ ಅಷ್ಟು ಟೈಟು ಇದೆಯಾ?
ಓಕೆ ಡನ್ ಅಲ್ಲ. ಪಾಪ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂತವ್ರೆ ಬ್ರೋ. ಹೆಂಗೋ ಒಂದಷ್ಟು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಂ ಅಷ್ಟೇ, 55 ಕಿಲೋಮೀಟ್ರು.
40 ಕಿಲೋಮೀಟರ್ಸ್ ಅಷ್ಟೇ ಅಲ್ಲ.
ಅವ್ರಿಗೂ ಹಿಂದ್ಗಡೆ ಕುತ್ಕೊಳ್ಳೋಕೆ ಕಷ್ಟ ಆಯ್ತದೆ ಆ್ಯಕ್ಚುಲಿ. ಅದೇ ಲಗೇಜ್ ಎಲ್ಲ ಜಾಸ್ತಿ ಇದೆಯಲ್ಲ, ಒಂಚೂರು ಹೆಂಗೋ ಒಂದು 50 ಕಿಲೋಮೀಟ್ರ್ ಅಡ್ಜಸ್ಟ್ ಮಾಡ್ಕೊಂಡು ಆಮೇಲೆ ಹೋಗ್ಬಿಡೋಣ. ಬನ್ನಿ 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 ಬನ್ನಿ, ಹೋಗೋಣ, ಟೈಮ್ ಇಲ್ಲ.
ಜಾಸ್ತಿ ಆಗೋಗಿದೆ ಇಲ್ಲಿ.
ಇಲ್ಲಿ ನೋಡಿ ಇಲ್ಲಿ.
ನಮ್ಮ ವಾಯ್ಸ್ ನಮ್ಮ ಗರ್ಲ್ಸ್.
ಹ್ಞೂ, ನಮ್ಮ ಬಾಯ್ಸ್ ನಮ್ಮ ಗರ್ಲ್ಸ್. ಯಪ್ಪ ದೇವ್ರೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹೆಂಗೆ ಐಸ್ ಗೆಡ್ಡೆ ಆಗ್ಬಿಟ್ಟಿದೆ ನೋಡಿ ಇಡೀ ಬೆಟ್ಟ. ಅಲ್ಲಿಂದ ಹರ್ಕೊಂಡು ನೀರು ಹೋಗ್ತಾ ಇದೆ ಇಲ್ಲಿಗೆ. ಮೇಲ್ಗಡೆವರೆಗೂ ಹೋಗ್ಬೋದು ನೋಡಿ. ಇಲ್ಲಿ ಆಕ್ಚುಲಿ ಒಂದು ವಾಟರ್ ಟ್ರೀಟ್ಮೆಂಟ್ ಪವರ್ ಪ್ಲಾಂಟ್ ಇದೆ.
ಸೇಮ್ ಡೆಸರ್ಟ್ ಫೀಲ್ ಇದುವೆ, ಆದ್ರೆ ಡೆಸರ್ಟ್ ಬೆಟರು.
ಹೌದು, ಎಳೆಯಲ್ಲ.
ಇದು ಕೋಲ್ಡ್ ಬೇರೆ ಅಲ್ವಾ, ಇದು ತುಂಬಾ ಕಷ್ಟ ಇದ್ರಲ್ಲಿ ಸಫಾರಿ.
ಹೌದು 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 ಹೌದು, ಕರೆಕ್ಟ್
ಡೆಸರ್ಟ್ ಅಲ್ಲಿ ನೀವು ಹಿಂಗೆ ಇದ್ರಲ್ಲಿ ರೋಡಲ್ಲೇ ಹೋಗ್ಬೇಕು, ಡೆಸರ್ಟ್ ಅಲ್ಲಿ ಎಲ್ಲಿ ಬೇಕಲ್ಲಿ ನುಗ್ಗಿಸ್ತಾರೆ.
ಕರೆಕ್ಟ್. ಒಂಚೂರು ರೋಡ್ ವ್ಯೂ ಕೊಡ್ತಾರೆ. ರೋಡ್ ವ್ಯೂ ಒಳ್ಳೆ ಫೀಲ್ ಕೊಡುತ್ತೆ ಅಣ್ಣ ಇದರಲ್ಲಿದ್ದಾಗ. ಮನೇಲಿ ಕೂತ್ಕೊಂಡು ನೋಡಿದ್ರೆ.
ಸಖತ್ತಾಗಿರುತ್ತಲ್ವ ಇದು ರೋಡ್.
ಓ, ಹಿಂದ್ಗಡೆ ಒಬ್ರು ಬರ್ತಾವ್ರೆ ನಮ್ಮ ಹಿಂದೆ
ಆ್ಯಕ್ಚುಲಿ ಟಿವಿಲಿ ನೋಡಿದ್ರೆ ಯೂಟ್ಯೂಬ್ ವಿಡಿಯೋಸ್ ಚೆನ್ನಾಗಿ ಬರ್ತದೆ.
ಅಲ್ವಾ? ಓ, ನೀವು ಟಿವಿಲಿ ನೋಡೋದು ಅನ್ಸುತ್ತಲ್ವಾ ಮನೇಲಿ?
ಕೈ ಫ್ರೀಸೇ ಆಗೋಯ್ತು ಸ್ವಲ್ಪ ಆಚೆ ನಿಲ್ಸಿದ್ದಕ್ಕೆ.
ಯಾಕೆ ಕೈ ಹಾಕಿದ್ರೆ ಹೊರಗಡೆ?
ವಿಡಿಯೋ ಮಾಡೋದು
ಹಳ್ಳ ತೋರಿಸಿ, ಹಳ್ಳ ನದಿ. ನೀರು ಫುಲ್ ಬಿಟ್ಬಿಟ್ಟ ನಾನು.
ಸುಮ್ಮನೆ ಮುಂದೆ ಬಂದು ನಿಂತ್ಕೊಂಡು ಫೋಟೋ ತೆಗೆಸ್ಕೊಳಂಗೆ ಆ ಥರ ಕಿರಣ್ ಎಲ್ಲರೂ ಹುಡುಗಿರು. ಹಾಂ,
ಗೌಡ್ರೆ, ಇಲ್ಲೂ ಮೈಲೇಜ್ ಲೆಕ್ಕ ಹಾಕೊಳ್ಳೇಬೇಕು ನಾವು.
ಏನಾಗಲ್ವಾ? ಹಾಂ, ಹೌದಾ? ಹ್ಞೂ, ಪೆಟ್ರೋಲ್.
ಫ್ಯೂಯಲ್ ಸ್ಟೇಷನ್ ಹೇಳಿದ್ವಲ್ಲ, ಕಾರ್ನರಲ್ಲಿದೆ.
ಹಾಂ ಹಾಂ, ಅಲ್ಲ ನಾವು ಟ್ಯಾಂಕಲ್ಲಿ ತುಂಬ್ಕೊಂಡಿದ್ದೀವಿ ಹಿಂದೆ.
ಅದೇ ಸ್ಪೇರ್ ಇರೋದಕ್ಕೆ ಓಕೆ.
ಹಾಂ, ಕ್ಯಾಪ್ ತೆಗೆದು
ನಾವ್ ಏನಕ್ಕೆ ಹಾಕೊಂಡ್ವಿ?
ಮುಂದೆ ಹೋಗು ಹಿಂದೆ ಬಾ,
ಹಾಕಿದ್ರ ಕಿರಣ್ ಅಲ್ಲಿ ಸುಸು ಮಾಡುವಾಗ?
ಹಾಂ, ತೆಗ್ದಾಕ್ತೆ.
ಮುಂದೆ ಹೋಗು ಹಿಂದೆ ಬಾ.
ಹಾಂ
ನಾವ್ ಏನಕ್ಕೆ ಹಾಕೊಂಡ್ವಿ ಅಂತಂದ್ರೆ AC ರನ್ನಿಂಗಲ್ಲಿ
ಗೌಡ್ರೆ, ಚಾರ್ಜ್ ಎಷ್ಟಾಯ್ತು ನಿಮ್ದು?
ಹಾಂ,
ಇರಲಿ ಅನ್ನೋದಕ್ಕೋಸ್ಕರ.
ಚಾರ್ಜ್
ಚಾರ್ಜ್.
ಏನಿದೆ ಗಾಡಿ ಇದು? ಥೂ, ಗಾಡಿ ಅಂತ ಇದ್ದೀನಿ, ಏನೇನೋ ಮಾತಾಡ್ತಾ ಇದ್ದೀನಿ ನಾನು. ಅಣ್ಣ ಅಣ್ಣ ಅಲ್ಲಿ ನೋಡಿ, ಅಲ್ಲಿ ಹೆಜ್ಜೆ ಗುರುತುಗಳು ಹೋಗಿದೆಯಲ್ಲ, ಹಿಮಜಿಂಕೆಗಳು.
ಹ್ಞೂ ಹ್ಞೂ ಇಮೇಜ್ ಮೈಸೂರು.
ಅಲ್ಲಿ line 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 ಹೋಗಿದೆಯಲ್ಲ, ಹಿಮಜಿಂಕೆ ಬಂದು ಹೋಗಿರೋ.
ಹ್ಞೂ, ಅದೇ ನೀರು ಕುಡಿಯೋಕೆ ಬಂದು ಹೋಗಿರೋದು. ಹ್ಞೂ
ಈ ಕೆಲವೊಂದ್ಸಲ ಪ್ರಾಣಿಗಳು ಅದನ್ನ ನೋಡ್ಕೊಂಡು ಬೇಟೆ ಆಗಕ್ಕೆ ಹೋಗುತ್ತೆ, ಆ ಹೆಜ್ಜೆಗಳನ್ನ ನೋಡ್ಕೊಂಡು ತುಂಬಾ ಹಸ್ದಾಗ.
ಹ್ಞೂ
ಅದಿರ್ಲಿ, ಟೂರಿಸ್ಟ್ ಬಂದ್ರೆ ಅವರು ತಳ್ಬೇಕು ಸೇರಿ, ದುಡ್ಡು ಕೊಟ್ಬಿಟ್ಟು ಬಂದು ತಳ್ಳಬೇಕಿಲ್ಲ. ಅದಕ್ಕೆ ಬುದ್ಧಿವಂತರು ಏನ್ ಮಾಡ್ತಾರೆ ಹೇಳಿ, ಅಲ್ಲಿಂದ ಬರ್ಬೇಕಾದ್ರೆ 4x4 hire ಮಾಡ್ಕೊಂಡ್ ಬರ್ತಾರೆ.
4x4 ತಗೊಬಂದು. ಹ್ಞೂ, ಹಿಂದೆ ಬರ್ತಾವ, ಹಿಂದಕ್ಕೆ ಹೋಗಿ, ನೀವು ಹಿಂದಕ್ಕೆ ಹೋಗಿ.
ನೋಡಿ ಇಲ್ಲಿ ಹಿಂದೆ ಬರ್ತೈತೆ.
ಅಲ್ಲಿ ಹಿಂದ್ಗಡೆ ರಿವರ್ಸ್ಗೆ ಹಾಕ್ತಾರೆ, ನಾವು
ಸ್ಕಿಡ್ ಆಗ್ತಾ ಇದೆ.
ಇಲ್ಲ, ಜಾಗ ಕೊಡ್ತಾರೆ.
ಹೋಗ್ಬಿಡೋಣ ಮುಂದಕ್ಕೆ.
ಗಾಡಿ ಇದೆಯಾ? ಇಲ್ಲ, ಗಾಡಿ ಇಲ್ಲ ಬ್ರೋ. ಅವ್ರಿಗೆ ಇಲ್ಲಿ ಲೆಫ್ಟ್ಗೆ ಹಾಕೊಂಡ್ಬಿಡಕ್ಕೆ ಹೇಳಿ.
ಇಲ್ಲಿಗೆ ಹಾಕಕ್ಕೆ ಹೇಳಿ, ಇಲ್ಲ ಅಂದ್ರೆ
ಹಾಂ,
ಹಾಕ್ತಾರೆ ಹಾಕ್ತಾರೆ.
ಇಲ್ಲ ಅವ್ರು ಆಗ್ತಾ ಇಲ್ಲ, ಹಿಂದಕ್ಕೆ ಹೋಗ್ಬಿಟ್ಟು ಮುಂದಕ್ಕೆ ಹೋಗಕ್ಕೆ ಟ್ರೈ ಮಾಡ್ತಾರ ಅವ್ರು.
ನೋಡಿ, ಇವ್ರು ಲೋಕಲ್ ಅವರು ಸುಮ್ಮನೆ ಬಿಡಲ್ಲ ನೋಡಿ, ಬಂದು ಸಜೆಷನ್ ಕೊಡ್ತಾರೆ, ಏನಾದರೂ ಮಾಡ್ತಾರೆ.
ಹ್ಞೂ, ಬಂದು ಹಿಂದಕ್ಕೆ ಹೋಗ್ಲಿ, ಅವ್ರು ಹೋಗ್ಲಿ ಬಿಡಿ ಅಂತಾರೆ.
ಓ, ಹಿಂದಕ್ಕೆ ಹೋಗ್ತಿರೋದ
ಹ್ಞೂ, ಲೋಕಲ್ ಅವ್ರು ಬಂದು ಹಾಕ್ಸಿದ್ರು ಹಿಂದಕ್ಕೆ. ಹಿಂದಕ್ಕೆ ಸೈಡಿಗೆ ಹಾಕಿ ಆಮೇಲೆ ಇದು ಮಾಡಿ.
ಈ ಗಾಡಿ ಹೋಗುತ್ತೆ.
ಕಿರಣ್
ಏನು ಕಾಡ
ಕಾರ್ ತ ಪೀಚೆ.
ಅವ್ರದ್ದು ಆಗ್ತಾ ಇಲ್ಲ.
रुकिए रुकिए, एक मिनट रुकिए रुकिए। भैया आपने बोनट ले जाती है, बोनट ले जाती है।
Close call. ಇಲ್ಲ ಇಲ್ಲ.
चलो, अरे रुको रुको रुको, तो तुम कटे से यहाँ पे केक वो रुको रुको।
ಅದೇ ಇಲ್ಲೊಂಚೂರು ಬೆಂಡಿಂಗ್ ಇದೆ.
आप मेरा नंबर ले लो भाई.